It's my privilege to welcome you all to the Talent Watch program. At the outset, Mister Kanasu Chandru, founder of Kanasu Foundation Trust, welcome. A small gratitude from Asia International Preschool. I love Welcome, sir. Co-founder of Kanasu Foundation Trust, Wicked Healthcare Private Limited. Welcome, ma'am. A small gratitude from Asia International Preschool. Welcome Mister Hemant sir and Missus Ashwini ma'am, founder of Asia International Preschool. Welcome sir, welcome ma'am. Just to brief, just to brief you about Kanasu Foundation Trust, it works for welfare, development and upliftment of deprived street children, orphans, destitute women and poor old age people. Lions Club International, State President in Human Rights. Welcome ma'am. A small gratitude from Asia International Preschool. Welcome, ma'am. I would like to call Chandru sir to speak few words.
Everyone, parents, ಮಕ್ಕಳು ತುಂಬ ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಹಾಗೆ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಸೊ ಎಲ್ರಿಗೂ ಆ, ನನ್ನ ಕಡೆಯಿಂದ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ಕೊತೀನಿ ಇವತ್ತಿನ ದಿನ. ಸೊ ಯಾಕಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀನಿ. ಸೊ ನಾವು ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇರೋದ್ರಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಇರ್ತೀವಿ. ಇವತ್ತು ಏನ್ ಮಾಡ್ತಾ ಇದ್ದೀರಾ ಈ ಪ್ರೋಗ್ರಾಮ್ ತುಂಬಾ ತುಂಬಾ ಒಳ್ಳೆ ಪ್ರೋಗ್ರಾಮ್. ಯಾಕಂದ್ರೆ ಸೊ ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸಬೇಕು, ಸೊ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಸೊ ಮಕ್ಕಳಿಗೆ ನಾವು ಇವಾಗಿಂದನೇ ಅವ್ರಿಗೆ ಒಂದು ಉತ್ತಮವಾದಂತ ಶಿಕ್ಷಣ ಕೊಟ್ಟು ಅವ್ರಿಗೆ ಬೆಳೆಯುವಂತ ಒಂದು ರೀತಿನ ಕಲಿಸ್ಕೊಟ್ರೆ ಎಲ್ಲರೂ ಕೂಡ ಸೊ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಾ. ಸೊ ನಾವು ನಾವು ಕೂಡ ತುಂಬಾ ಕ್ಯೂರಿಯಾಸಿಟಿ ಆಗಿದ್ದೀವಿ. ಯಾಕಂದ್ರೆ ಮಕ್ಕಳು ಇವತ್ತು ಏನೇನೋ ಮಾಡ್ಕೊಂಡ್ ಬಂದಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ ಅಥವಾ ಗಾರ್ಡನ್ಸ್, ತುಂಬಾ ಕ್ರಿಯೇಟಿವಿಟಿ ನಮಗೆ ಕಾಣಿಸ್ತಾ ಇದೆ ಇವತ್ತು. ನಾನು ತುಂಬಾ ಉತ್ಸುಕನಾಗಿದ್ದೇನೆ ಇವತ್ತು ಇವತ್ತು ನನ್ನ ಮಕ್ಕಳ ಜೊತೆ ಮಾತಾಡ್ಬೇಕು, ಅವ್ರು ಏನೇನ್ ಮಾಡಿದ್ದಾರೆ ಅದನ್ನ ನಾವು ನೋಡ್ಬೇಕು ಅಂತ ಕಡೆ ಬಂದಿದೀವಿ. ಸೊ ನಮ್ಮನ್ನ ಈ ಪ್ರೋಗ್ರಾಮ್ಗೆ ಕರೆಸಿ ಏಷ್ಯಾ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಏನ್ ಮಾಡ್ತಾ ಇದೆ ಇವತ್ತು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಸೊ ಯಾಕಂದ್ರೆ ಸೊ ಮಕ್ಕಳು ಚೆನ್ನಾಗಿ ಬೆಳಿಬೇಕು. ಸೊ ಎಲ್ಲಾ ತಂದೆ ತಾಯಿಗಳಿಗೂ ಅದು ಎಲ್ಲರಿಗೂ ಇದೇ ಇರುತ್ತೆ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಗಳು, ಪ್ರೀ ಸ್ಕೂಲ್ಸ್ ಎಲ್ಲ ಇವತ್ತು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ಕೂಡ ಆ, ನಮ್ಮ ಅಶ್ವಿನಿ ಮೇಡಮ್ ಮತ್ತೆ ಹೇಮಂತ್ ಸರ್ ಅವರ ಕೆಲಸಗಳನ್ನ ನಾವು ನೋಡ್ಕೊಂಡು ಬರ್ತಾನೆ ಇದೀವಿ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹೀಗೆ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ಚೆನ್ನಾಗಿ ಇನ್ನೂ ಒಂದು ನಾಲ್ಕೈದು ಬ್ರಾಂಚ್ಗಳು ಮಾಡಿ, ಬೇರೆ ಬೇರೆ ಕಡೆ ಸ್ಕೂಲ್ಗಳನ್ನ ಮಾಡಿ, ಇನ್ನೂ ಜಾಸ್ತಿ ಆ, ಮಕ್ಕಳಿಗೆ ಒಂದು ಉತ್ಸುಕನಾಗಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಈಗ ಇವತ್ತು ಬಂದಿರುವಂತ ಎಲ್ಲ ಪೇರೆಂಟ್ಸ್ಗಳು ಕೂಡ ಆ, ತುಂಬಾ thank you ನನ್ನ ಕಡೆಯಿಂದ. ಸೊ ಯಾಕೆಂದ್ರೆ ಮಕ್ಕಳಿಗೆ ಆ, ಏನೇ ಇದ್ರು ನಮ್ಮ ಕೆಲಸಗಳು ಬೇರೆ ಏನೇ ಇದ್ರು ಬಿಟ್ಟು ಬರ್ತೀವಿ. ಸೊ ಅದು ನಮ್ಮ ಮಕ್ಕಳಿಗೆ ನಾವು ತೋರಿಸುವಂತ ಒಂದು ಗ್ರಾಟಿಟ್ಯೂಡ್ ಮತ್ತೆ ಆಟಿಟ್ಯೂಡ್ ಎರಡೂ ಇರುತ್ತೆ. ಸೊ ತುಂಬಾ ಆ, ನೀವು ಕೂಡ ಅವ್ರಿಗೆ ತುಂಬಾ ಸಪೋರ್ಟ್ ಆಗಿರಿ. ಅವ್ರು ಮಾಡುವಂತ ಕೆಲಸಗಳನ್ನ ನಾವು ಉತ್ಸಾಹ ಇನ್ಸ್ಪಿರೇಷನ್ ಕೊಡೋಣ ಅವ್ರಿಗೆ ಅಂತ ಹೇಳ್ತಾ, ನನ್ನನ್ನ ಇವತ್ತು ಕರೆದು ಒಂದೆರಡು ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಂಡಂತಹ ಸ್ಕೂಲ್ ಮ್ಯಾನೇಜ್ಮೆಂಟ್ ಹಾಗೆ ಎಲ್ಲರಿಗೂ ನನ್ನ ವಂದಿಸುತ್ತಾ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much, thank you.
ಸ್ವಲ್ಪ ಎಕ್ಸ್ಪ್ಲನೇಷನ್ ಬೇಕು. ಏನ್ ಮಾಡಿದ್ದೀರಾ ಏನ್ ಮಾಡಿದ್ದೀರಾ ನೀವು?
I I I study in L K G. My school name is Asia International Preschool.
Explain, explain.